ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಸೂರ್ಯೋದಯದ ಈ ಸುಪ್ರಭಾತದಲ್ಲಿ ದೇವರ ಮಕ್ಕಳಾಗಿ ನಾವು ಈ ಚಿಂತನೆಯಲ್ಲಿ ಒಂದಾಗುತ್ತಾ ಇದ್ದೇವೆ. ಓ ನನ್ನ ಸಹೋದರಿ, ಓ ನನ್ನ ಸಹೋದರ, ನಿನ್ನ ಬದುಕಿನ ಅಂಚನ್ನು ಒಂದು ಕ್ಷಣ ನೀ ಇಣಿಕಿ ನೋಡು. ನಾವು ಯಾವತ್ತು ಈ ಇಹಲೋಕದ ಪಯಣವನ್ನು ಮುಗಿಸುತ್ತೇವೆ ಎಂದು ನಮಗೆ ಗೊತ್ತಿಲ್ಲ. ಆದರೆ ಆಸೆ, ಬೆಟ್ಟದಂತಹ ಆಸೆಗಳು ನಮ್ಮಲ್ಲಿದೆ. ಬೆಟ್ಟದಂತಹ ಆಸೆಗಳು, ಕನಸುಗಳನ್ನು ಕಟ್ಟಿಕೊಂಡು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವೆ. ಆದರೆ ಯಾವುದು ಶಾಶ್ವತ ನನ್ನ ಸಹೋದರ ಸಹೋದರಿ? ನಿನ್ನ ಆಸೆಗಳನ್ನು ಪೂರೈಸಿಕೊಳ್ಳುವುದರಲ್ಲಿ ನಿನಗೆ ಯಾವ ತೃಪ್ತಿ ನನ್ನ ಸಹೋದರ ಸಹೋದರಿ? ಕೇವಲ ನಾನು ಅನುಭವಿಸಿದೆ, ನಾನು ಭುಜಿಸಿದೆ, ನಾನು ಕುಡಿದೆ, ನಾನು ಉಟ್ಟುಕೊಂಡೆ, ನಾನು ಕಟ್ಟಿಕೊಂಡೆ, ಈ ಒಂದು ಸಂತೃಪ್ತಿ ಅಷ್ಟೇ ಹೊರತು ನೀನು ನಿನ್ನ ದೇವರೊಂದಿಗೆ ಎಂಬ ಸಂತೃಪ್ತಿ ಇದೆಯೇ? ನಿನ್ನ ಜೀವನ ದೇವರೊಂದಿಗೆ ಎಂಬುವಂತಹ ಒಂದು ಅನುಭವ ನಿನಗಿದೆಯೇ? ಅಥವಾ ನಿನ್ನ ದೇವರು ನಿನ್ನಲ್ಲಿ ವಾಸ ಮಾಡುತ್ತಾ ಇದ್ದಾರೆ ಎಂಬ ವಿಶ್ವಾಸ ನಿನ್ನಲ್ಲಿದೆಯೇ? ಒಂದು ಪಕ್ಷ ಅದು ಇದೆ ಎಂಬುದಾದರೂ ಸಹ ಒಂದು ದಿನವೂ ನೀನು ಪರಿಶೀಲಿಸಿಕೊಳ್ಳುತ್ತಿಲ್ಲ ಏಕೆ? ಚಿಂತಿಸು, ಚಿಂತಿಸು. ನಿನ್ನ ಉದ್ದುದ್ದ ಪ್ರಾರ್ಥನೆಗಳು ಅಥವಾ ನಿನ್ನ ಜಪಸರ ಪ್ರಾರ್ಥನೆಗಳು, ನಿನ್ನ ಬಲಿಪೂಜೆಗಳು ಇರಬಹುದು, ವಾಡಿಕೆಯಾಗಿ ಇರಬಹುದು, ಒಳಿತು. ಆದರೆ ನಿನ್ನ ಜೀವನದಲ್ಲಿ, ನಿನ್ನ ವ್ಯಕ್ತಿತ್ವದ ಬದುಕಿನಲ್ಲಿ ಎಷ್ಟರ ಮಟ್ಟಿಗೆ ನಿನ್ನಲ್ಲಿ ಪರಿವರ್ತನೆ ಇದೆ? ಎಷ್ಟರ ಮಟ್ಟಿಗೆ ನೀನು ಪರರ ಮುಂದೆ ನಿನ್ನನ್ನು ತಗ್ಗಿಸಿಕೊಳ್ಳುತ್ತಿರುವೆ? ಅಥವಾ ಎಷ್ಟರ ಮಟ್ಟಿಗೆ ನೀನು ನಿನ್ನ ಕುಟುಂಬದಲ್ಲಿ ಒಂದು ಒಳ್ಳೆಯ ಹೆಂಡತಿಯಾಗಿ, ಗಂಡನಾಗಿ, ಒಂದು ಒಳ್ಳೆಯ ತಾಯಿಯಾಗಿ, ತಂದೆಯಾಗಿ, ಒಂದು ಒಳ್ಳೆಯ ವಿಶ್ವಾಸಿಯಾಗಿ ನೀನು ಜೀವಿಸುತ್ತಿರುವೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನು ಎಷ್ಟೋ ಕಾಲಗಳಿಂದ ಪ್ರಾರ್ಥಿಸುತ್ತಾ ಇರಬಹುದು, ಒಳಿತು. ಆದರೆ ಅದರಿಂದ ನಿನಗೆ ಸಿಕ್ಕಿರುವಂತಹ ಫಲವಾದರೆ ಏನು? ಪ್ರಿಯರೇ, ನಾವು ಸತ್ತ ಶವಕ್ಕೆ ಕಾರಣರಾಗಿದ್ದೇವೆ. ಸತ್ತ ಶವದಂತೆ ನಾವು ಜೀವಿಸುತ್ತಾ ಇದ್ದೇವೆ. ಒಂದು ಸುಣ್ಣ ಹೊಡೆದ ಸಮಾಧಿಯಾಗಿ ನಾವು ಜೀವಿಸುತ್ತಾ ಇದ್ದೇವೆ ಅಷ್ಟೇ. ನಿಜವಾದ ಆತ್ಮಿಕ ದಾಹವಿಲ್ಲ, ನಿಜವಾದ ಜೀವಿತದಲ್ಲಿ ಬದಲಾವಣೆ ಇಲ್ಲ. ಕೇವಲ ಮತ್ತೊಬ್ಬರಿಗೆ ನೀನು ಹಾಗೆ ಮಾಡು, ಹೀಗೆ ಮಾಡು ಎಂಬುದಾಗಿ ಹೇಳುತ್ತಾ ನಟಿಸುತ್ತಾ ಇದ್ದೇವೆ ಅಷ್ಟೇ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ 88ನೇ ಅಧ್ಯಾಯದಲ್ಲಿ 4ನೇ ವಚನದಲ್ಲಿ ಹೇಳ್ತಾನೆ, ದೇವರನ್ನು ನೋಡಿ ಪ್ರಾರ್ಥಿಸ್ತಾನೆ, ದೇವರ ಮುಂದೆ ಕುಳಿತು ಮಾತನಾಡ್ತಾನೆ. ನಾನಿರುವೆ ಸಮಾಧಿ ಸೇರಲಿರುವವನಂತೆ, ಇರುವೆ ಶಕ್ತಿ ಇಲ್ಲದ ನರಮಾನವರಂತೆ.
ನಾನಿರುವೆ ಸಮಾಧಿ ಸೇರಲಿರುವವರಂತೆ, ಇರುವೆ ಶಕ್ತಿ ಇಲ್ಲದ ನರಮಾನವರಂತೆ. ಹೌದು ಪ್ರಿಯ ಸಹೋದರಿಯೇ, ಸಹೋದರನೇ, ನಾವು ಸಮಾಧಿ ಸೇರುವವರಂತೆ ಜೀವಿಸ್ತಾ ಇದ್ದೇವೆ ಅಷ್ಟೇ. ಅಯ್ಯೋ, ಇವತ್ತಲ್ಲ ನಾಳೆ ಒಂದಿನ ನಾನು ಸಾಯಬೇಕು, ಇರೋ ತನಕ ಸಂತೋಷವಾಗಿರೋಣ, ಇರೋ ತನಕ ಚೆನ್ನಾಗಿ ತಿನ್ನುವ ಕುಡಿಯುವ ಈ ಒಂದು ಮೋಜಿನಲ್ಲಿ ಜೀವಿಸುತ್ತಿರಬಹುದು, ದೈವ ಭಯವಿಲ್ಲದೆ ಜೀವಿಸುತ್ತಿರಬಹುದು. ಆದರೆ ಒಂದು ಶಕ್ತಿ ಇಲ್ಲದ ಮಾನವರಾಗಿ ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವೆ. ಯಾವ ದೈವ ಕೃಪೆಗಳಿಲ್ಲ, ಯಾವ ವರಪ್ರಸಾದಗಳಿಲ್ಲ, ಯಾವ ಫಲಗಳಿಲ್ಲ, ಯಾವ ಸದ್ಗುಣಗಳಿಲ್ಲ. ಸ್ವಾರ್ಥಿಗಳಾಗಿ ನಾವು ಜೀವಿಸುತ್ತಾ ಇದ್ದೇವೆ. ಸಮಾಧಿ ಸೇರುವವರಂತೆ ನಾವು ಜೀವಿಸ್ತಾ ಇದ್ದೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀವೊಂದು ಕ್ಷಣ ಆಳವಾಗಿ ಚಿಂತಿಸು. ನಿನ್ನಲ್ಲಿ ಆಳವಾದ ವಿಶ್ವಾಸವಿದೆ, ಆದರೆ ಅದು ಮೊಂಡಾಗಿ ಹೋಗಿದೆ. ನಿನ್ನಲ್ಲಿ ಆಳವಾಗಿ ಪ್ರಾರ್ಥಿಸಬೇಕೆಂಬ ದಾಹವಿದೆ, ಆದರೆ ಶೋಧಕನಾದ ಸೈತಾನನು ನಿನ್ನನ್ನು ಬಲಬಿಸಿದ್ದಾನೆ. ನಿನ್ನಲ್ಲಿ ಸದ್ಗುಣಗಳಿದೆ, ಆದರೆ ನಿನ್ನಲ್ಲಿರುವಂತಹ ಒಂದು ಸ್ವಾರ್ಥ, ಅಹಂಕಾರ, ಅಹಂಭಾವ ಅದನ್ನು ನಾಶ ಮಾಡುತ್ತಾ ಇದೆ. ನಿನ್ನಲ್ಲಿ ದೀನತೆ ಇದೆ, ಆದರೆ ನಿನ್ನಲ್ಲಿರುವಂತಹ ಕೊರತೆ ಅದನ್ನು ನಾಶ ಮಾಡುತ್ತಾ ಇದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನಗೂ ಸಹ ಸ್ವರ್ಗರಾಜ್ಯವನ್ನು ಸೇರಬೇಕೆಂಬ ಆಸೆ ಇಲ್ಲವೇ? ಅಥವಾ ಕೇವಲ ವಾಡಿಕೆಯ ಪ್ರಾರ್ಥನೆಯೊಂದಿಗೆ ನಿನ್ನ ಜೀವಿತವನ್ನು ನೀನು ಮುಗಿಸಿಕೊಳ್ಳುವೆಯಾ? ಅದರಿಂದ ಆಗುವ ಏನು ಫಲ? ಈ ಕೀರ್ತನೆಗಾರ ಹೇಳುವಂತೆ ನೀನು ನಾನು ಹೇಳುತ್ತಾ ಇದ್ದೇವೆ, ನಾನಿರುವೆ ಸಮಾಧಿ ಸೇರಲಿರುವವರಂತೆ, ಇರುವೆ ಶಕ್ತಿ ಇಲ್ಲದೆ ನರಮಾನವನಂತೆ ಎಂಬುದಾಗಿ. ಅಂದರೆ ಕೇವಲ ನಾವು ಬರೀ ನರಮಾನವರಾಗಿಯೇ ಜೀವಿಸಲಿಕ್ಕೆ ಆಸೆ ಪಡುತ್ತೇವೆ ಹೊರತು ದೈವ ಮಾನವರಾಗಿ ಜೀವಿಸಲಿಕ್ಕೆ ಆಸೆ ಪಡುವುದಿಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ಬದುಕನ್ನು ಪರಿಶೀಲಿಸು, ಪರಿಶೀಲಿಸು. ಕೀರ್ತನೆ 88:4, ನಾನಿರುವೆ ಸಮಾಧಿ ಸೇರಿರುವಂತೆ, ಇರುವೆ ಶಕ್ತಿ ಇಲ್ಲದ ನರಮಾನವನಂತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ. ಕೀರ್ತನೆಗಳು 88ನೇ ಅಧ್ಯಾಯ ವಾಕ್ಯ 4. ನಾನಿರುವೆ ಸಮಾಧಿ ಸೇರಲಿರುವವರಂತೆ, ಇರುವೆ ಶಕ್ತಿ ಇಲ್ಲದ ನರಮಾನವರಂತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 88ನೇ ಅಧ್ಯಾಯ ವಾಕ್ಯ 4. ನಾನಿರುವೆ ಸಮಾಧಿ ಸೇರಲಿರುವವರಂತೆ, ಇರುವೆ ಶಕ್ತಿ ಇಲ್ಲದ ನರಮಾನವರಂತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿಮ್ಮ ಮಕ್ಕಳಾಗಿ ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯನ್ನು ನಾವು ಧ್ಯಾನಿಸುವಂತಹ ಕೃಪೆಯನ್ನು ನೀವು ನಮಗೆ ಕೊಟ್ಟಿದ್ದೀರಿ. ಕರುಣಿಸಿರಿ ರಾಜ. ಕೇವಲ ನರಮನುಷ್ಯರಾಗಿ ಈ ಲೋಕದಲ್ಲಿ ಜೀವಿಸಿ ಸಮಾಧಿ ಸೇರುವವರಾಗಿದ್ದೇವೆ ರಾಜ. ಸ್ವಾಮಿ, ದೈವ ಮಕ್ಕಳಾಗಿ ಈ ಲೋಕದಲ್ಲಿ ನಾವು ಜೀವಿಸಿ ಸ್ವರ್ಗರಾಜ್ಯವನ್ನು ಸೇರುವಂತಹ ಕೃಪೆಯನ್ನು ಕೊಡಿರಿ ಸ್ವಾಮಿ. ನಾವು ಪ್ರತಿದಿನವೂ ಪ್ರಾರ್ಥಿಸುತ್ತೇವೆ, ಆದರೆ ನಮ್ಮ ಜೀವಿತದಲ್ಲಿ ಪರಿವರ್ತನೆಗಳಿಲ್ಲ, ಕುಟುಂಬಗಳಲ್ಲಿ ಪರಿವರ್ತನೆಗಳಿಲ್ಲ, ನಮ್ಮ ನಡೆನುಡಿಗಳಲ್ಲಿ ಪರಿವರ್ತನೆ ಇಲ್ಲ. ಸ್ವಾಮಿ, ನಮ್ಮೆಲ್ಲರನ್ನು ಪರಿವರ್ತಿಸಿರಿ. ಈ ಬೆಳಗಿನ ಸುಪ್ರಭಾತವು ನಿಮ್ಮ ಮುಂದೆ ಇದೆ ಸ್ವಾಮಿ, ಅನುಗ್ರಹಿಸಿರಿ ರಾಜ. ಎಲ್ಲ ಮಕ್ಕಳ ಜೀವಿತದಲ್ಲಿ ನಿಮ್ಮ ಕೃಪೆಯನ್ನು ತುಂಬಿರಿ ರಾಜ. ನಿಮ್ಮ ಪ್ರಸನ್ನತೆಯನ್ನು ಅರಿಸಿರಿ ರಾಜ. ಪ್ರತಿಯೊಬ್ಬರು ವಿಶ್ವಾಸಭರಿತ ಜೀವಿತದಲ್ಲಿ ಪ್ರಯಾಣ ಮಾಡುವಂತೆ ಮಾಡಿರಿ. ಪಾಪದ ಅರಿವಿನಿಂದ ಕೆಟ್ಟದ್ದನ್ನು ಬಿಟ್ಟು ಪರಿಶುದ್ಧತೆಯಿಂದ ಸ್ವರ್ಗರಾಜ್ಯವನ್ನು ಸೇರುವಂತೆ ನಮ್ಮನ್ನು ಅನುಗ್ರಹಿಸಿರಿ. ಯೇಸುವೇ, ಇವರ ಮನಸ್ಸಿನಲ್ಲಿರುವ ಭಾರಗಳು, ನೋವುಗಳು, ವೇದನೆಗಳು, ಹೋರಾಟಗಳು, ಆಂತರಿಕ ಗಾಯಗಳು, ಬಲಹೀನತೆಗಳೆಲ್ಲವನ್ನು ನಾಶ ಮಾಡಿರಿ. ನಿಮ್ಮ ವಾಕ್ಯದ ಶಕ್ತಿಯನ್ನು ಕಳುಹಿಸಿ ಇವರಿಗೆ ಸೌಖ್ಯವನ್ನ, ಸಮಾಧಾನವನ್ನು, ಬಿಡುಗಡೆಯನ್ನು ಕೊಡಿರಿ. ಇವರು ದಿನಂಪ್ರತಿ ಭುಜಿಸುವ ಅನ್ನಪಾನಗಳು ಆಶೀರ್ವಾದವಾಗಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆಶೀರ್ವಾದವನ್ನು ಪಡೆಯಲಿ. ಇವರ ಸೇವಾ ಕಾರ್ಯಗಳು ಅಭಿವೃದ್ಧಿಯಾಗಲಿ. ಇವರ ಪ್ರಯಾಣಗಳು ಸುಗಮವಾಗಲಿ. ಇವರ ಕುಟುಂಬವು ಉದ್ಧಾರವಾಗಲಿ. ನಿಮ್ಮ ಮಕ್ಕಳಾಗಿ ನಿಮಗಾಗಿ ರಕ್ತ ಸಾಕ್ಷಿಗಳಾಗಿ ಜೀವಿಸಲಿ. ಪ್ರವಾದಿ ಪ್ರೇಷಿತರಾಗಿ ಜೀವಿಸಲಿ, ಸಂತರಾಗಿ ಜೀವಿಸಲಿ. ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನು, ನನ್ನನ್ನು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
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 ಆಮೇನ್.